ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂಥ ಸಿಎಂ ಟೊಮಾಟೊ ಮಂಡಿಯಲ್ಲಿ ನಾವು ಇವತ್ತಿದ್ವಿ. ಬನ್ನಿ, ಇವತ್ತು ಬುಧವಾರ. ಪ್ರತಿದಿನ ಕೂಡ ನಾವು ಆಕ್ಷನ್ ಆದ್ಮೇಲೆ ನಿಮಗೆ ಟೊಮಾಟೊ ದರ ತೋರಿಸ್ತಾ ಇದೀವಿ. ಹಾಗೆ ಕೂಡ ಇವತ್ತು ನೋಡೋಣ, ಸಿಎಂಆರ್ ಟೊಮಾಟೊ ಮಂಡಿಯಲ್ಲಿ ನಾಟಿ ಟೊಮಾಟೊ ಎಷ್ಟೋಗಿದೆ, ಸೀಡ್ಸ್ ಎಷ್ಟೋಗಿದೆ ಅನ್ನೋದನ್ನ ತಿಳಿಯೋಣ.
100, 110, 20, 30, 40, 50, 60, 65, 70, 80, 90, 200, ಬರೀ 200, 200, 200, 201, 5, 6, 10, 15, 215, 215 ರೂಪಾಯಿ ಅಜ್ಜಿ. 510, 15, 20, 30, 40, 50, 60, 70, 80, 90, 200, 205, 10, 15, 220, 25, 225 ರೂಪಾಯಿ. ಬರೀ 100, 110, 20, 30, 40, 50, 60, 70, 80, 90, 200, 205, 10, 15, 20, 225, 30, 35, 235 ರೂಪಾಯಿ ಅಜ್ಜಿ. 10, 15, 20, 25, 30, 35, 40, 240, 240, 240 ರೂಪಾಯಿ ಅಕ್ರಮ್ ಬಾಯಿ. 10, 20, 30, 40, 50, 250, 250 ರೂಪಾಯಿ ನೈವಲ್ಲಿ. 5, 10, 15, 20, 30, 35, 40, 45, 50, 250, 55, 255, 20, 30, 40, 50, 55, 60, 260, 260 ರೂಪಾಯಿ RMS. 89, 200, 205, 10, 15, 20, 30, 40, 45, 50, 55, 60, 265, 265, 265, 265 ರೂಪಾಯಿ. 5, 10, 15, 20, 30, 40, 50, 55, 60, 65, 270, 270, 270, 270 ರೂಪಾಯಿ. 250, 200, 210, 15, 20, 30, 40, 50, 55, 60, 260, 65, 70, 275, 275, 275, 275, 275 ರೂಪಾಯಿ ಅನ್ಬೇಡ. 50, 200, 205, 10, 15, 20, 30, 40, 50, 55, 60, 65, 70, 270, 270, 75, 275, 80, 280 ರೂಪಾಯಿ. 200, 205, 10, 15, 20, 30, 40, 50, 55, 60, 65, 70, 75, 80, 85, 285, 285 ರೂಪಾಯಿ. 270, 270, 75, 80, 280, 280, 85, 90, 95, 295, 295. ಸೂಪರ್ ಐತೆ. ಈಗ 300, 300, 300, 300, 300, ಬರೀ 300, 300 ರೂಪಾಯಿ ವಿಡಿಯೋ ಅಮ್ಮ.
ಎಪ್ಪತ್ತು 200, 210, 20, 30, 40, 50, 60, 70, 80, 85, 90, 95, 300, 305, 10, 310, 310 ರೂಪಾಯಿ. ಸೂಪರ್ ಐಟಮ್ ಅಣ್ಣ. ಬರೀ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.